ನಮಸ್ಕಾರ ಸ್ನೇಹಿತರೆ, ಮತ್ತೊಂದು ಹೊಸ ವಿಡಿಯೋಗೆ ಸ್ವಾಗತ ಸುಸ್ವಾಗತ. ಬಾಳು ಅವರು ಎಲ್ಲೋಗಿದ್ದಾರೆ ಅಂತ ತುಂಬ ಕಾಮೆಂಟ್ಗಳು ಬರ್ತಿದ್ರು ಮತ್ತು ಇನ್ಸ್ಟಾಗ್ರಾಮಲ್ಲೂ ಮತ್ತು ಫೇಸ್ಬುಕ್ಕಲ್ಲೂ ತುಂಬ ಮೆಸೇಜ್ ಹಾಕ್ತಿದ್ರು, ಬಾಳು ಅವರು ಇತ್ತೀಚೆಗೆ ಕಾಣಿಸ್ತಿಲ್ಲ, ಎಲ್ಲೋಗಿದ್ದಾರೆ, ಏನು ಅವ್ರ ಕತೆ ಅಂತ. ಅದಕ್ಕಾಗಿ ಅದಕ್ಕೋಸ್ಕರ ಈ ವಿಡಿಯೋ ಮಾಡ್ತಾಯಿದ್ದೀನಿ. ಸರಿಗಮಪ ಅಲ್ಲಿ ಈ ಸಲ ಅವರು ವಿಜೇತರಾಗಿಲ್ಲ, ಆದ್ದರಿಂದ ಅವರು ಅದಾದಮೇಲೆ ಎಲ್ಲೂ ಜಾಸ್ತಿ ಕಣ್ಣಿಗೆ ಕಾಣಿಸಿಲ್ಲ. ಒಂದು ಮಾತ್ರ ರೀಲ್ಸ್ ಅವ್ರದ್ದು ಇತ್ತೀಚೆಗೆ ವೈರಲ್ ಆಗಿತ್ತು, ಅದು ಬ್ಯಾಂಗಲ್ ಬಂಗಾರಿ ಸಾಂಗೋಸ್ಕರ ಒಂದು ರೀಲ್ಸ್ ಮಾಡಿದರು. ಹಾಗಾಗಿ ಆ ವಿಡಿಯೋ ಇತ್ತೀಚೆಗೆ ವೈರಲ್ ಆಗಿದ್ದು ನೀವು ನೋಡಿರ್ತೀರ, ನಾನು ನೋಡಿದ್ದೀನಿ. ಆಮೇಲೆ ಬಾಳು ಅವ್ರಿಗೆ ಒಂದು ಗಂಡು ಮಗು ಆಗಿತ್ತಲ್ಲ, ಅದಕ್ಕೋಸ್ಕರ ಅವರು ಮಗು ಜೊತೆ ತುಂಬ ಟೈಮ್ ಪಾಸ್ ಮಾಡ್ತಿದ್ದಾರೆ ಅಂತ ಕೆಲವರು ಹೇಳಿದ್ರು. ಅದು ನಿಜಾನೇ, ಮಗು ಅಂದರೆ ಯಾರಿಗೆ ತಾನೇ ಇಷ್ಟ ಇಲ್ಲ. ಹಾಗಾಗಿ ಅವರು ಮಗು ಜೊತೆ ತುಂಬ ಟೈಮ್ ಮಾಡಿ ಪಾಸ್ ಮಾಡ್ತಿದ್ದಾರೆ. ತುಂಬ ನಿರೀಕ್ಷೆ ಮಾಡ್ತಾಯಿದ್ದೀನಿ ಹೊಸ ಆಲ್ಬಮ್ ಯಾವ ಯಾವ ಬರುತ್ತೆ ಅಂತ. ನಿಮಗೂ ಹಾಗೆ ಅನ್ಸರಿ ಒಂದು ಕಾಮೆಂಟ್ ಮಾಡಿ ಹೇಳಿ. ಹೊಸ ಹಾಡಿಯೂ ಕೂಡ ಅವರು ತಯಾರಿ ನಡೆಸ್ತಿದ್ದಾರೆ ಅಂತ ಗೊತ್ತಾಗಿದೆ. ಹಾಗಾಗಿ ಅವರು ಎಲ್ಲೂ ಜಾಸ್ತಿ ಕಾಣಿಸ್ತಿಲ್ಲ. ಮತ್ತು ಪ್ರೈವೇಟ್ ಫಂಕ್ಷನ್ಗಳಲ್ಲಿ ಅಲ್ಲಿ ಇಲ್ಲಿ ಅವರು ಆಗಾಗ ಕಾಣಿಸ್ಕೊತಿದ್ದಾರೆ. ಅವ್ರ ಲೈಫ್ ಹೇಗಿದೆ ಅಂದರೆ ಈಗ ತುಂಬ ಬ್ಯುಸಿಯಿಂದ ತುಂಬ ಬ್ಯುಸಿ ಇದ್ರು. ಈಗ ಅವ್ರಿಗೆ ಹಾಗಾಗಿ ಅವ್ರ ಫ್ಯಾಮಿಲಿಗೆ ತುಂಬ ಟೈಮ್ ಕೊಡ್ತಿದ್ದಾರೆ ಹಾಗೂ ಅವ್ರ ಕೆಲಸದ ಮೇಲೂ ಅವರು ಗಮನ ಹರಿಸ್ತಿದ್ದಾರೆ. ಇನ್ನೇನು ಸ್ವಲ್ಪ ದಿನದಲ್ಲಿ ಹೊಸ ಒಂದು ಆಲ್ಬಮ್ ಕೂಡ ರಿಲೀಸ್ ಆಗುತ್ತೆ. ಅದು ಯಾವುದಂತ ನನಗೂ ಸರಿಯಾಗಿ ಗೊತ್ತಿಲ್ಲ. ಗೊತ್ತಾದಾಗ ನಾನು ಅದ್ರ ಬಗ್ಗೆನೂ ಒಂದು ವಿಡಿಯೋ ಮಾಡಿ ಹಾಕ್ತೀನಿ. ಬಾಳು ಬೆಳಗುಂಡಿಯವರು ಅವರ ಬಗ್ಗೆ ಹೆಚ್ಚಿನ ವಿಡಿಯೋ ಬೇಕಂದರೆ ಕಾಮೆಂಟ್ ಮಾಡಿ. ಯಾರು ಹೆಚ್ಚು ಕಾಮೆಂಟ್ ಮಾಡಿರ್ತೀರ, ಲೈಕ್ಸ್ ಬಂದಿರ್ತವೆ, ಆ ಥರದೊಂದು ವಿಡಿಯೋ ಮಾಡಿ ನೆಕ್ಸ್ಟ್ ವಿಡಿಯೋದಲ್ಲಿ ಹಾಕ್ತೀನಿ. ಮತ್ತು ನೀವು ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿ ಹಾಗೂ ಬೆಲ್ ಬಟನ್ ಪ್ರೆಸ್ ಮಾಡಿ. ಮತ್ತು ನಿಮ್ಗೆ ಇಷ್ಟ ಆದರೆ thanks ಅನ್ನೋ ಒಂದು ಆಪ್ಷನ್ ಇದೆ, ಅಲ್ಲಿ ನೀವು ಸೂಪರ್ thanks ಕೊಡ್ಬೋದು. ಬಾಳು ಅವ್ರ ಬಗ್ಗೆ ಹೇಳಬೇಕಂದ್ರೆ ಬಾಳು ಅವ್ರ ಮಗನ ಜೊತೆ ತುಂಬ ಖುಷಿಯಾಗಿದ್ದಾರೆ ಅನಿಸುತ್ತೆ. ಹಾಗಾಗಿ ಎಲ್ಲೂ ಅವರು ಸಾರ್ವಜನಿಕ ಕಾರ್ಯಕ್ರಮದಲ್ಲಿ ಅಷ್ಟಾಗಿ ಕಾಣಿಸ್ತಿಲ್ಲ ಹಾಗೂ ವೀಡಿಯೋಸು ಅಷ್ಟಾಗಿ ಅಪ್ಲೋಡ್ ಆಗ್ತಿಲ್ಲ. ಅವ್ರ ಇನ್ಸ್ಟಾಗ್ರಾಮಲ್ಲೂ ಕೂಡ ನಾನು ಫಾಲೋ ಮಾಡ್ತಾಯಿದ್ದೀನಿ. ಅವ್ರ ಸ್ಟೇಟಸ್ಸು ಕೂಡ ಯಾವಾಗಲೂ ಒಂದು ಆಗ ಈಗ ಹಾಕ್ತಿದ್ದಾರೆ. ಇವತ್ತು ಒಂದು ಸ್ಟೇಟಸ್ ಹಾಕಿದ್ದಾರೆ ಅವರು ಮತ್ತು ಇನ್ನೊಬ್ಬರು ಜೊತೆ ಇರೋದನ್ನು. ಅದನ್ನು ನೋಡಿ ನಾನು ಬಾಳು ಅವರು ಹೊಸ ಅಪ್ಡೇಟ್ ಏನಾದ್ರು ಬಂದಿದೆ ಅಂತ ವೀಡಿಯೋ ಮಾಡೋಕ್ಕೆ ಹೋದರೆ, ಆದರೆ ಅಲ್ಲಿ ಯಾವ ಥರದ ಹೊಸ ಅಪ್ಡೇಟ್ಸ್ ಬಂದಿಲ್ಲ. ಬಾಳು ಅವರು ಬ್ಯಾಂಗಲ್ ಬಂಗಾರಿ ಒಂದು ಸಾಂಗ್ಗೆ ರೀಲ್ಸ್ ಮಾಡಿದ್ದಾರೆ ಅಷ್ಟೆ. ಅದು ಬಿಟ್ಟರೆ ಮುಂದಿನ ಅವ್ರ ನಡೆ ಏನಂತ ನೋಡಬೇಕು. ಮೋಸ್ಟ್ಲಿ ಹೊಸದೊಂದು ಆಲ್ಬಮ್ ಬರ್ಬೋದು, ನೋಡೋಣ. ನಾನು ಅದಕ್ಕೆ ಕಾಯ್ತಾಯಿದ್ದೀನಿ. ಹಾಗಾದರೆ ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ನಮಸ್ಕಾರ. ವಿಡಿಯೋ ಹೇಗೆ ಅನ್ನಿಸ್ತು ಅಂತ ಒಂದು ಕಾಮೆಂಟ್ ಮಾಡಿ, ತಪ್ಪದೆ ಲೈಕ್ ಮಾಡಿ.